Welcome back to our YouTube channel Prism Infotech Hassan. ಈಗ ನಾವು ಇಪ್ಪತ್ತೈದು ಬಣ್ಣಗಳ ಹೆಸರುಗಳನ್ನ ಇಂಗ್ಲಿಷ್ ಮತ್ತು ಕನ್ನಡದಲ್ಲಿ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಇದು ವೈಟ್, ಬಿಳಿ. ಬ್ಲಾಕ್, ಕಪ್ಪು. ಬ್ಲೂ, ನೀಲಿ. ರೆಡ್, ಕೆಂಪು. ಗ್ರೀನ್, ಹಸಿರು. ಆರೆಂಜ್ ಕಲರ್, ಕಿತ್ತಳೆ ಬಣ್ಣ. ಸಾಫ್ರಾನ್, ಕೇಸರಿ. ಯೆಲ್ಲೋ, ಹಳದಿ. ಪಿಂಕ್ ಕಲರ್, ಗುಲಾಬಿ ಬಣ್ಣ. ಪರ್ಪಲ್, ನೇರಳೆ ಬಣ್ಣ. ವೈಲೆಟ್, ಗಾಢ ನೇರಳೆ ಬಣ್ಣ. ಸ್ಕೈ ಬ್ಲೂ, ಆಕಾಶ ನೀಲಿ. ನೆವಿ ಬ್ಲೂ, ಗಾಢವಾದ ನೀಲಿ. ಬ್ರೌನ್, ಕಂದು ಬಣ್ಣ. ಮರೂನ್, ಗಾಢವಾದ ಕಂದು ಬಣ್ಣ. ಗ್ರೇ, ಬೂದು ಬಣ್ಣ. ಖಾಕಿ, ಖಾಕಿ ಬಣ್ಣ. ಗೋಲ್ಡ್ ಕಲರ್, ಚಿನ್ನದ ಬಣ್ಣ. ಸಿಲ್ವರ್ ಕಲರ್, ಬೆಳ್ಳಿ ಬಣ್ಣ. ಬ್ರಾನ್ಸ್ ಕಲರ್, ಕಂಚಿನ ಬಣ್ಣ. ಕ್ರಿಮ್ಸನ್, ಕಡುಗೆಂಪು. ವರ್ಮಿಲಿಸನ್, ಕುಂಕುಮದ ಕೆಂಪು ಬಣ್ಣ. ಮಿಂಟ್, ಪುದೀನ ಬಣ್ಣ. ಆಲಿವ್ ಕಲರ್, ಆಲಿವ್ ಬಣ್ಣ. ಟರ್ಕೋಸ್, ವೈಡೂರ್ಯದ ಬಣ್ಣ. ಈ ವಿಡಿಯೋ ಇಷ್ಟ ಆದರೆ ತಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ, ಲೈಕ್ ಮಾಡಿ. ಈ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.